ಒಳ್ಳೇದಾಗ್ಲಿ ಸರ್ ನಿಮ್ಮಿಬ್ರಿಗೂ.
ಹಲೋ, ಅವ್ರಿಗೆ ಯಾರು ಅವರ ತಂದೆ ತಾಯಿ ಆಗಲಿ ಅವರಾಗಲಿ ಕಲಾವಿದರಲ್ಲ. ಸೊ ಹೆಂಗೆ ಅಂದರೆ ಸ್ವಯಂಕೃತವಾಗಿ ಗಾಡ್ ಗಿಫ್ಟ್ ಅಂತ ಹೇಳ್ತಾರಲ್ಲ, ಹಾಗೆ ದೇವರು ಕೊಟ್ಟಂಥ ಒಂದು ವರ ಅವ್ರಿಗೆ ಕಲೆ ಬಂದಿದ್ದು. ನನ್ನ ಸ್ನೇಹಿತ, ಊರಿನ ಸ್ನೇಹಿತ, ನನಗಿನ್ನ ದೊಡ್ಡವನು ಅವನು. ಅವನು ನಾವಿಬ್ಬರ ಜೊತೆನಲ್ಲೇ ಕಲೆಗೆ ಸಂಬಂಧಪಟ್ಟಂಗೆ ಬಂದಿದ್ದು. ನಾನು ಮ್ಯೂಸಿಕ್ ಲೆವೆಲಲ್ಲಿ ಹೋದೆ, ಅವರು ಕಲೆ, ನಾಟಕ, ಆ ಥರ ಡ್ರಾಮಾ ಇದರಲ್ಲಿ ಐತಿಹಾಸಿಕ ಪೌರಾಣಿಕ ನಾಟಕ ಆಡ್ಕೊಂಡು ಬೆಳ್ಕೊಂಡು ಬಂದು ಊರಲ್ಲೆಲ್ಲ ಒಳ್ಳೆ ಹೆಸರು ತೊಗೊಂಡಿದ್ದಾರೆ. ಊರಲ್ಲಿ ನಮ್ಮ ಬೆಂಗಳೂರಲ್ಲಿ ಕೌನ್ಸಿಲರ್ ಆಗೋ ಅವ್ರಿಗೆ ಊರಲ್ಲಿ ಅವರಿಗೆ ಜಿಲ್ಲಾಧ್ಯಕ್ಷ ಅವರು, ಪಂಚಾಯತಿ ಮೆಂಬರ್ ಅವರು, ಒಳ್ಳೆ ಹೆಸರು ತೊಗೊಂಡಿದ್ದಾರೆ, ಚೆನ್ನಾಗಿ ಕೆಲಸಗಳನ್ನ ಮಾಡಿದ್ದಾರೆ. ಮೂಲತಃ ಟೊಯೋಟಾ ಫ್ಯಾಕ್ಟ್ರಿ ಹತ್ರ ಒಂದು ಬನಗಿರಿ ಅಂತ ಊರಿದೆ, ಆ ಊರಿನವರು ಅವರು. ಸೊ ಆಕೆ ಮಗಳು ಮಗಳಿಗೆ ಆಡೋಕ್ಕೆ ತುಂಬ ಇಂಟ್ರೆಸ್ಟು. ಆ ಒಂದು ಇದು ನೋಡಿ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಫಸ್ಟ್ ನಮ್ಮ ಕಾರ್ಯಕ್ರಮ ಬಂದಿದೆ. ಅವರಿಗೆ ನಮ್ಮ ಶಿಲ್ಪಕಲೆ ಸಾಂಸ್ಕೃತಿಕ ಸಾಗರದ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಬಂದಂಥ ಅಮ್ಮನ ಕೈಯಿಂದ ಒಂದು ಸನ್ಮಾನವನ್ನು ಮಾಡಿಸ್ಬೇಕು. ಸೀತಾರಾಮ್ ಸರ್, ಒಂದು ನಿಮಿಷ ಬನ್ನಿ ಬನ್ನಿ ಸೀತಾರಾಮ್ ಸರ್, ಒಂದು ನಿಮಿಷ. ನಮ್ಮ ತಂಡದ ಸಾಂಕೇತಿಕವಾಗಿ ಈ ಒಂದು ನೆನಪಿನ ಕಾಣಿಕೆ ನೀಡ್ತಾ ಇದ್ದೀವಿ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಹಾಗೂ ಅಭಿನಂದನೆಗಳು. ಧನ್ಯವಾದಗಳು ರೇವಣ್ಣ ಅವರಿಗೆ, ಅವರ ಮಗಳಿಗೆ, ಅವರ ಕುಟುಂಬದವರಿಗೆ ನಮ್ಮ.